ಎಲ್ಲ ರೈತ ಬಾಂಧವರಿಗೂ ನಟರಾಜ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ವತಿಯಿಂದ ನಮಸ್ಕಾರ. ಸೊ ಈ ದಿನ ನಾವು ಕಡೂರು ತಾಲೂಕು ಲಕ್ಷ್ಮೀಪುರ ಗ್ರಾಮದಲ್ಲಿದ್ದೀವಿ. ಸೊ ಈ ಗ್ರಾಮದಲ್ಲಿರೋ ರೈತರಿಗೆ ನಮ್ಮ ನಟರಾಜ ಅಗ್ರಿ ಕ್ಲಿನಿಕ್ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಮಾಹಿತಿ ಮತ್ತೆ ಬದಲಾವಣೆ ಬಗ್ಗೆ ನಾವು ಇವತ್ತು ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ತೆ ಸರ್.
ಹಾ,
ನನ್ನ ಹೆಸರು ದಾನಶೂರ ಅಂತ, ಲಕ್ಷ್ಮೀಪುರ ಗ್ರಾಮ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಓಕೆ ಓಕೆ.
ನಾನು ಇದಕ್ಕಂತ ಮೊದಲು ಇದು ಟೋಟಲ್ ಒಂದೂವರೆ ಎಕರೆ ಜಮೀನು ಜಮೀನಿದೆ.
ಟೋಟಲ್ ಎಷ್ಟು ಎಕರೆ ಜಮೀನಿದೆ ಸರ್? ಒಂದೂವರೆ ಎಕರೆ ಜಮೀನಿದೆ. ಸೊ ಮುಂಚೆ ಏನ್ ಕೆಲಸ ಮಾಡ್ತಾ ಇದ್ರಿ ಸರ್?
ನಾವು ಬೆಂಗಳೂರಲ್ಲಿ ಕಾಂಟ್ರಾಕ್ಟರ್ ಆಗಿದ್ವು ಕಾಂಟ್ರಾಕ್ಟರ್ ಆಗಿದ್ವು ಇನ್ನು ಎರಡು ವರ್ಷದಿಂದ ಬಂದು ಈ ಕೆಲಸ ಮಾಡ್ತಾ ಇದ್ವಿ, ಅಗ್ರಿ ಕೃಷಿ ಮಾಡ್ತಾ ಇದ್ವಿ.
ಕಾಂಟ್ರಾಕ್ಟರ್ ಇದ್ರಿ. ಓಕೆ. ಅಗ್ರಿಕಲ್ಚರ್ ಕೃಷಿ ಮಾಡ್ತಾ ಇದ್ರಿ. ಸೊ ಈ ಎರಡು ವರ್ಷದಿಂದನೂ ನೀವು ಅಗ್ರಿಕಲ್ಚರ್ ಗ್ರಾಮದಲ್ಲಿ ಬಂದು ಮಾಡ್ತಾ ಇದ್ರಲ್ಲ ಸರ್, ಸಾಮಾನ್ಯವಾಗಿ ರೈತರಿಗೆ ಕೃಷಿನಲ್ಲಿ ಬರ್ತಕ್ಕಂಥ ಸಮಸ್ಯೆಗಳೇನು?
ಹಾಂ,
ಈ ತೆಂಗಲ್ಲಿರ್ಬೋದು, ಅಡಿಕೆನಲ್ಲಿರ್ಬೋದು.
ಏನು ತುಂಬ ಸಮಸ್ಯೆಗಳಿದಾವೆ, ನಾನಾ ರೀತಿ ಸಮಸ್ಯೆಗಳಿದ್ವು.
ಓಕೆ
ನನ್ನ ತೋಟದಲ್ಲಿ ಸಹ ತುಂಬ ಸಮಸ್ಯೆ ಇತ್ತು.
ಓಕೆ
ಆವಾಗ ನಾವು ನಟರಾಜ್ ಅವ್ರನ್ನ ಸ್ವಲ್ಪ ಭೇಟಿ ಮಾಡಿ ಮಾಹಿತಿ ಪಡ್ಕೊಂಡು ಈಗ ಇತ್ತೀಚೆಗೆ ಒಂದು ಮೂರು ತಿಂಗಳ ಹಿಂದೆ ಗೊಬ್ಬರ ಕೊಟ್ಟಿದ್ರು ಅವರು, ಅದನ್ನು ಬಳಸಿ ಈಗ ಒಳ್ಳೆ ಇಳುವರಿ ಬರುತ್ತಾ ಇದೆ ಅಂತ ನಾವು ಹೇಳ್ತಿದ್ದೀವಿ ಸರ್.
ಓಕೆ ಓಕೆ okay. ಸೊ ಮುಂಚೆ ಒಟ್ಟು ಟೋಟಲ್ ಎಷ್ಟು ತೆಂಗಿನ ಮರ ಇದೆ?
ಟೋಟಲ್ ಒಂದು ಮೂವತ್ತು ನಲ್ವತ್ತಿದೆ.
ನಲ್ವತ್ತು ತೆಂಗಿನ ಮರ ಇದೆ. ಮುಂಚೆ ನಲ್ವತ್ತು ತೆಂಗಿನ ಮರ ಮೂರು ತಿಂಗಳಿಗಿಂತ ಮುಂಚೆ ನೀವು ನಾವು ಬಂದಾಗ ನೋಡ್ತಾ ಇದ್ವು. ಸೊ ಎಷ್ಟು ತೆಂಗಿನ ಮರದಲ್ಲಿ ಒಂಬಳೆ ಬಂದಿತ್ತು?
ಎಲ್ಲ ಹಲವಾರು ಕೆಲವು ಕೆಲವು ಮಾತ್ರ ಬಂದಿದ್ವು.
ಓಕೆ,
ಈಗ ಎಲ್ಲ ಸುಮಾರು ಸರಿ ಸುಮಾರು ಬಂದಿದ್ದಾವೆ. ಈಗ
ಸರಿ ಸುಮಾರು ಇವಾಗ್ಲೂ ನಾವು ನೋಡ್ತಾ ಇದೀವಿ ನಾಲ್ಕು ತಿಂಗಳ ನಂತರದಲ್ಲಿ ಒಂದೊಂದು ಗಿಡದಲ್ಲಿ ಎಷ್ಟು ತೆಂಗಿನಕಾಯಿ ಗೊನೆ ಕಟ್ಟಿದೆ. ಈ ಒಂದು ದೊಡ್ಡ ಮರದಲ್ಲಿರ್ಬೋದು, ಈ ಚಿಕ್ಕ ಮರದಲ್ಲಿರ್ಬೋದು,
ಒಂದೊಂದರಲ್ಲಿ ನೂರೈವತ್ತರಿಂದ ಇನ್ನೂರು ಕಟ್ಟಿರ್ಬೋದು, ಕಾಯಿ ಕಟ್ಟಿದೆ.
ಇನ್ನೂರು ತನಕನೂ ಕಾಯಿ ಕಟ್ಟಿದೆ. ಮುಂಚೆ ಎಷ್ಟು ಕಾಯಿ ಕಟ್ಟೋದು?
ಮುಂಚೆ ಐವತ್ತು ಅರವತ್ತು ಅಷ್ಟೇನೆ.
ಅಷ್ಟೇನೆ. ಸೊ ಈಗ ನಾವು ಅಡಿಕೆನಲ್ಲೂ ಕೂಡ ಮತ್ತೆ ತೆಂಗಿನ ಮರದಲ್ಲೂ ಕೂಡ ಸೊ ಕೆಲವೊಂದು ಗೊಬ್ಬರಗಳ ಬಗ್ಗೆ ನಿರ್ವಹಣೆ ಹೇಳಿದೆ ನಾನು.
ಹೌದೌದು,
ಸೊ ಮುಂಚೆ ಎಲ್ಲ ಯಾವ ರೀತಿ ಗೊಬ್ಬರ ಹಾಕ್ತಾ ಇದ್ರಿ?
ಮುಂಚೆ ಎಲ್ಲ ಅದು ಅದು urea, potash, D A P mix ಮಾಡಿ ಕೊಡ್ತಾ ಇದ್ವು.
Okay ಓಕೆ okay ಓಕೆ
ಅಷ್ಟು ಬಿಟ್ಟರೆ ಬೇರೆ ಕೊಡ್ತಿರಲಿಲ್ಲ. ಆದರೆ improvement ಆಗಿರಲಿಲ್ಲ. ಈಗ ನಟರಾಜ್ ಅವ್ರನ್ನ ಭೇಟಿ ಮಾಡಿದ್ಮೇಲೆ ಈಗ ಒಳ್ಳೆ
ಓಕೆ. ಯಾವ ರೀತಿಯಾದ ಪದ್ಧತಿನಲ್ಲಿ ನಾವು ನಿಮಗೆ ಗೊಬ್ಬರ ಕೊಟ್ಟಿದ್ದು?
ನಾವು ನೀವು ನೀರಲ್ಲಿ ಕರಗಿಸ್ಬಿಟ್ಟು ಹಾಕ್ಲಿ, ರಸ ರಸವಾರ ಪದ್ಧತಿಯಲ್ಲಿ ಕೊಟ್ಟಿದ್ರು, ನ್ಯೂಟ್ರಿಯೆಂಟ್ಸ್ ಕೊಟ್ಟಿದ್ರು.
ನೀರಲ್ಲಿ ಕರಗಿಸ್ಬಿಟ್ಟು ರಸವಾರಿ ಪದ್ಧತಿನಲ್ಲಿ ನ್ಯೂಟ್ರಿಯೆಂಟ್ಸ್ ಕೊಟ್ಟಿದ್ದು. ಸೊ ಈ ಅಡಿಕೆ ಗಿಡದಲ್ಲೂ ನಾವು ನೋಡಿದ್ವು, ಈ ಮೂರು ತಿಂಗಳಿಗಿಂತ ಮುಂಚೆ ಟೋಟಲ್ ಇಲ್ಲಿ ಎಷ್ಟು ಅಡಿಕೆ ಗಿಡ ಇದೆ ಸರ್?
ಓಕೆ, ಇಲ್ಲಿ ಸುಮಾರು ಸಾವಿರ ಗಿಡ ಇದೆ.
ಸಾವಿರ ಅಡಿಕೆ ಗಿಡ ಇದೆ. ಈ ಸಾವಿರ ಅಡಿಕೆ ಗಿಡದಲ್ಲಿ ಮೂರು ತಿಂಗಳಿಗಿಂತ ಮುಂಚೆ ಎಷ್ಟು ಗಿಡ ಒಂಬಳೆ ಬಂದಿತ್ತು?
ಏನು ಒಂದು ಇಪ್ಪತ್ತರಿಂದ ಮೂವತ್ತು ಗಿಡ.
ಮೂವತ್ತು ಗಿಡ ಒಂಬಳೆ ಬಂದಿತ್ತು,
ಈಗ ಆಲ್ಮೋಸ್ಟ್ ಒಂದು ಏಯ್ಟಿ ಏಯ್ಟಿ ಪರ್ಸೆಂಟು ಒಂಬಳೆ ಬಂದಿದೆ.
ಒಂಬಳೆ ಬಂದಿದೆ. ಸೊ ಗಿಡದಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ?
ತುಂಬ ಚೇಂಜಸ್ ಆಗಿದೆ.
ಓಕೆ. ಸೊ ಈ ಅಡಿಕೆ ಮತ್ತೆ ತೆಂಗಿನಲ್ಲಿ ಕೆಲವೊಂದು ಮಾಹಿತಿ ಹೇಳಿದೆ, ಗೊಬ್ಬರದ ನಿರ್ವಹಣೆ ಜೊತೆನಲ್ಲಿ ಕೆಲವೊಂದು ಮಿಶ್ರ ಬೆಳೆ ಪದ್ಧತಿಗಳನ್ನ ಹೇಳಿದೆ.
ಮಿಶ್ರ ಬೆಳೆ ಬಾಳೆ ಹೇಳಿದ್ದಾರೆ,
ಬಾಳೆ ಹೇಳಿದ್ವಿ, ಎಷ್ಟು ಬಾಳೆ ಹಾಕ್ಬೇಕು ಅಂತ ಹೇಳಿದೀನಿ.
ಈಗ ನೂರು ಬಾಳೆ ಹಾಕಂತ ಹೇಳಿದ್ದಾರೆ. ಈ ವಾರದ ನೂರು ಬಾಳೆ ಹಾಕಂತ ಹೇಳಿದ್ದಾರೆ.
ಒಂದೂವರೆ ಎಕರೆಗೆ ನೂರು ಬಾಳೆ ಹಾಕಿ ಅಂತ ಅಂತ ಹೇಳಿದೀನಿ.
ಈ
ಬಾಳೆ ಹಾಕೋದ್ರಿಂದ ಏನೇನು ಉಪಯೋಗ ಆಗುತ್ತೆ ಅಂತ ಹೇಳಿದೀನಿ.
ತುಂಬ ಉಪಯೋಗ ಆಗುತ್ತೆ, ಪೋಷಕಾಂಶಗಳು ಮತ್ತು ಜೀವರಾಶಿಗಳು, ಮಣ್ಣಿಗೆ ಲೂಸ್ನೆಸ್ಸು ಇವೆಲ್ಲ ಆಗುತ್ತಂತ ಹೇಳಿದ್ದಾರೆ.
ಮಣ್ಣಿಗೆ ಹಾ ಓಕೆ, ಜೇನುಹುಳುಗಳ ಸಂಖ್ಯೆ ಜಾಸ್ತಿ ಬ
ಜೇನುಹುಳುಗಳ ಸಂಖ್ಯೆ ಜಾಸ್ತಿ ಆಗುತ್ತಂತ ಹೇಳಿದ್ದಾರೆ.
ಓಕೆ
ಹಂಗಾಗಿ ಬಾಳೆ ಹಾಕೋಣ ಅಂತ ಅವನು.
ಓಕೆ ಬಾಳೆ ಹಾಕೋಣ ಅಂತ. ಇವಾಗ್ಲೂ ತೆಂಗಿನ ಮರ ನೋಡ್ತಾ ಇದೀವಿ ಸರ್.
ಸೊ ಮುಂಚೆ ನಾವು ಫಸ್ಟ್ ಈ ಅಬ್ಸರ್ವೇಷನ್ಸ್ ಈ ತೆಂಗಿನ ಮರ ಇಟ್ಕೊಂಡಾಗ ಈ ಮರದಲ್ಲಿ ಎಷ್ಟು ಎಳ್ನೀರು ಬಂದಿತ್ತು ನಾಲ್ಕು ತಿಂಗಳಿಗಿಂತ ಮುಂಚೆ?
ಇದ್ರಲ್ಲಿ ನಾಲ್ಕು ತಿಂಗಳಿಂದ ನಾಲ್ಕು ತಿಂಗಳಿಂದ ಹಿಂದೆ ಒಂದು ಇಪ್ಪತ್ತು ಹತ್ತು ಅಷ್ಟೇ.
ಅಷ್ಟೇನೆ. ಸೊ ಇವಾಗ್ಲೂ ನೀವು ನೋಡ್ತಾ ಇದ್ದೀರಿ ಈ ಮರದಲ್ಲಿ ಎಷ್ಟು ಎಳ್ನೀರು ಸಂಖ್ಯೆ ಜಾಸ್ತಿ ಆಗಿದೆ.
ಈಗ ಹೆಚ್ಚಿಗೆ ನೂರು ಸಂಖ್ಯೆ ಜಾಸ್ತಿ ಆಗಿದೆ, ಎಳ್ನೀರು ಜ ಸಂಖ್ಯೆ ಜಾಸ್ತಿ
ನೂರು ನೂರ ಮೇಲೆ ಎಳ್ನೀರು ಕಟ್ಟಿರ್ತಕ್ಕಂತಹ ಒಂದು ನಿದರ್ಶನವನ್ನ ನೋಡ್ತಾ ಇದೀವಿ.
ನೋಡ್ತಾ ಇದ್ದೀವಿ.
ಸೊ ಇಲ್ಲಿ ಎಲ್ಲಾ ರೈತರಿಗೂ ನಾವು ಮುಖ್ಯವಾಗಿ ಮಾಹಿತಿ ಹೇಳ್ತಕ್ಕಂಥದ್ದು, ಸೊ ಒಂದು ನಾವು ಕೊಡ್ತಕ್ಕಂಥ ಪೋಷಕಾಂಶಗಳ ನಿರ್ವಹಣೆಯಲ್ಲಿರ್ಬೋದು, ಮಣ್ಣಿನ ನಿರ್ವಹಣೆಯಲ್ಲಿರ್ಬೋದು. ಸೊ ಇವುಗಳಿಗೆ ಮಾಹಿತಿ ಆಧಾರ ಆಧಾರದ ಮೇಲೆ ನಾವು ಗಿಡಗಳನ್ನ ನಾವು ಪೋಷಣೆ ಮಾಡಿದ್ವು ಅಂತಂದ್ರೆ ಖಂಡಿತವಾಗಿಯೂ ರೈತರಿಗೆ ಬರ್ತಕ್ಕಂಥ ಇಳುವರಿನಲ್ಲೂ ಕೂಡ ಜಾಸ್ತಿ ಬರುತ್ತೆ. ಎರಡನೇದು, ನಾವು ನಿಮಗೆ ಕೆಲವೊಂದು ಮಾಹಿತಿಗಳನ್ನ ಹೇಳ್ತಾ ಬಂದು ನೀವು ನಮ್ಮನ್ನು ಈ ಅಡಿಕೆ ಗಿಡಕ್ಕೆ ಬೇಸಿಗೆನಲ್ಲಿ ಸುಣ್ಣ ಹೊಡೆಯೋದಕ್ಕೂ ನಾವು ಹೇಳ್ತಾ ಬಂದು, ಈ ಸುಣ್ಣ ಹೊಡೆಯೋದ್ರಿಂದ ನಿಮಗೆ ಎಷ್ಟು ಉಪಯೋಗ ಆಗ್ತಾ ಇದೆ?
ಹೌದು, ತುಂಬಾ ಒಳ್ಳೆಯದು. ತುಂಬಾ ಒಳ್ಳೆಯದು.
ತುಂಬಾ ಒಳ್ಳೇದು. ಓಕೆ, ಗಿಡದಲ್ಲಿ ಏನಾದ್ರು ಲಕ್ಷಣವಾಗಿ ಚೇಂಜಸ್ ಕಾಣಿಸ್ತಿದೆಯಾ?
ಹಾಂ, ಕಾಣ್ತದೆ.
ಕಾಣ್ತಾ ಇದೆ. ಸೊ ನಾವು ಗೊಬ್ಬರ ಕೊಟ್ಟಾದ್ಮೇಲೆ ನೀವು ಮಣ್ಣಲ್ಲಿ ಓಡಾಡ್ತಾ ಇರ್ತೀರಿ.
ಮತ್ತೆ ಸ್ಮೂತ್ನೆಸ್ ಕಾಣುತ್ತೆ ಸ್ವಲ್ಪ.
ಸೊ ಓಡಾಡಿದಾಗ ಏನು ಸ್ಮೂತ್ ಸ್ಮೂತ್ನೆಸ್ ಕಾಣಿಸ್ತಿದೆ.
ಹೌದೌದು,
ಓಕೆ, ಸೊ ಇನ್ನೊಂದು ನಿಮಗೆ ಬದುಗಳ ನಿರ್ವಹಣೆ ಬಗ್ಗೆನೂ ನಾನು ಮಾಹಿತಿ ಕೊಟ್ಟೆ.
ಹೇಳಿದ್ರಿ ಹೇಳಿದ್ರಿ ಮಾಹಿತಿ ಹೇಳಿದ್ರಿ ಅದು ನೀವು.
ಸೊ ಬದುಗಳು ಯಾವತ್ತು ನಿಮ್ಮ ಜಮೀನಲ್ಲಿ ಯಾವಾಗಲೂ ಪರ್ಮನೆಂಟ್ ಆಗಿ ಇರಬೇಕು ಅಂತಂತ ಹೇಳಿದೆ.
ಬದುಗಳು ಪರ್ಮನೆಂಟ್ ಆಗಿರಬೇಕು.
ಸೊ ಈ ಕೊನೆಯದಾಗಿ ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ಕಡೆಯಿಂದ ಈ ತೆಂಗು ಮತ್ತೆ ಅಡಿಕೆನಲ್ಲಿ ಕೊಟ್ಟಿರ್ತಕ್ಕಂತಹ ಮಾಹಿತಿ ನಿಮಗೆ ಲಾಭದಾಯಕವಾಗಿದೆಯಾ?
ಲಾಭದಾಯಕವಾಗಿದೆ, ಆರ್ಥಿಕವಾಗಿ ಲಾಭ ತಂದು ಭರವಸೆ ಇದೆ, ಭರವಸೆ ಇದೆ ಇನ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಇದೆ.
ಆರ್ಥಿಕವಾಗಿ ಲಾಭ ತಂದು ಕೊಡುತ್ತೇನ ಭರವಸೆ ಇದೆಯಾ? ಹೌದು, ಹಂಡ್ರೆಡ್ ಪರ್ಸೆಂಟ್. ತೋಟಕ್ಕೆ ಬಂದ್ರೆ ಏನ್ ಅನ್ಸುತ್ತೆ ಇವಾಗ?
ಹ್ಯಾಪಿ, ಬೇಜಾರು ಅನ್ಸೋದು.
ಮುಂಚೆ ಏನ್ ಅನ್ಸೋದು? ಬೇಜಾರ್ ಅನ್ಸದ? ಸೊ ಪ್ರತಿ ಎಲ್ಲಾ ರೈತರುಗಳು ಕೂಡ ಈ ಮುಂಗುಡಿಕಾಯಿ ಬರ್ತಕ್ಕಂಥ ಸಮಯ ಅಂತೀವಿ ಇವಾಗ. ಡಿಸೆಂಬರ್ ಇಂದ ಹಿಡಿದು ಅಪ್ ಟು ಮಾರ್ಚ್ ಏಪ್ರಿಲ್ ತನಕನು ತೆಂಗಿನ ಮರದಲ್ಲಿ ಮುಂಗುಡಿಕಾಯಿ ಬರ್ತಕ್ಕಂಥ ಸಂಖ್ಯೆ ಜಾಸ್ತಿ ಇರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಎಲ್ಲಾ ರೈತರುಗಳು ಕೂಡ ಈ ರೋಡೆಂಟ್ಸ್ ಅಂತ ಏನ್ ಕರಿತೀವಿ, ಇಲಿಗಳಿಗೆ ಅಥವಾ ಅಳಿಲುಗಳಿಗೆ ಈ ಔಷಧಿನ ಇಡ್ತಕ್ಕಂಥದ್ದು ಮತ್ತೆ ಮರ ಕ್ಲೀನ್ ಮಾಡಿಸ್ತಕ್ಕಂಥದ್ದು ಕಡ್ಡಾಯವಾಗಿ ಮಾಡೋದ್ರಿಂದ ನಮಗೆ ಇಲಿಗಳಿಂದ ಆಗ್ತಕ್ಕಂತಹ ನಷ್ಟವನ್ನು ಕೂಡ ನಾವು ಯಶಸ್ವಿಯಾಗಿ ನಿಯಂತ್ರಣ ಮಾಡ್ಬೋದು. ಈ ಮುಂಗುಡಿಕಾಯಿ ಅನ್ನೋದು ಇವಾಗ ತಾನೇ ನಾವು ಕರೆಯೋದು.
ಹ್ಞೂ,
ಸೊ ಇವಾಗ ತುಂಗೊನೆ ಬರ್ತಕ್ಕಂಥದ್ದು. ಈ ಸಮಯದಲ್ಲಿ ಇಲಿಗಳ ಕಾಟ ಜಾಸ್ತಿ ಇತ್ತು ಅಂದ್ರೆ ನಮಗೆ ಬರ್ತಕ್ಕಂಥ ಲಾಸ್ ಜಾಸ್ತಿ ಆಗ್ತಾ ಇರುತ್ತೆ.
ಲಾಸ್ ಜಾಸ್ತಿ ಆಗುತ್ತೆ.
ಸೊ ಎಲ್ಲಾ ರೈತರುಗಳು ಕೂಡ ಜನವರಿ ಅಥವಾ ಫೆಬ್ರವರಿ ಮಂತಲ್ಲಿ ಇಲಿಗೆ, ರೋಡೆಂಟ್ಸ್ಗೆ ಸೊ ನಿಯಂತ್ರಣ ಕ್ರಮವನ್ನು ನಾವು ಅನುಸರಿಸಿದ್ವು ಅಂತಂದ್ರೆ ತೆಂಗಿನಲ್ಲಿ ಯಥೇಚ್ಛವಾಗಿ ಲಾಭ ಪಡಿಬೋದು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ವಿ.
ಹ್ಞೂ,
ಸೊ ಕೊನೆಯದಾಗಿ ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ಕಡೆಯಿಂದ ನಿಮಗೆ ವೈಜ್ಞಾನಿಕವಾಗಿ ಕೊಟ್ಟಿರ್ತಕ್ಕಂಥ ಮಾಹಿತಿ ಲಾಭ ಆಗಿದೆಯಾ?
ಲಾಭದಾಯಕ ಆಗಿದೆ, ಖುಷಿಯಾಗಿದೆ.
ಖುಷಿ ಆಗಿದೆಯಾ? Very good, thank you.
Thank you, ನಮಸ್ತೆ.
Stop.